ನಮಸ್ಕಾರ, welcome to YOYO TV Kannada. ಇನ್ನೇನು ಚಳಿಗಾಲ ಮುಗೀತು, ಬೇಸಿಗೆ ಶುರುವಾಗುತ್ತೆ ಎನ್ನುವಷ್ಟರಲ್ಲಿ ಈಗ ಮತ್ತೆ ಮಳೆರಾಯ ಆರ್ಭಟವನ್ನ ಶುರು ಮಾಡಿಕೊಂಡಿದ್ದಾನೆ. ನಿನ್ನೆ ಇಡೀ ದಿನ ಸುರಿದ ಮಳೆ ಒಂದು ಕ್ಷಣ ರಾಜ್ಯದ ಜನತೆಯನ್ನ ಅಚ್ಚರಿಗೆ ತಳ್ಳಿದ್ದಾನೆ. ನಿನ್ನೆ karnataka ಸೇರಿದಂತೆ ದಕ್ಷಿಣ ಭಾರತದ ಅನೇಕ ಕಡೆಗಳಲ್ಲಿ ಮಳೆಯಾಗಿದ್ದು, ಮುಂಜಾನೆಯ ಆರಂಭವಾಗಿದ್ದ ತುಂತುರು ಮಳೆ ಸಂಜೆ ತನಕ ಸುರಿಯುತ್ತಿತ್ತು. ಆದ್ರೆ ಮಳೆಗಾಲಕ್ಕೆ ಇನ್ನೂ ತುಂಬಾ ಸಮಯವಿದೆ. ಹೀಗಿರುವಾಗ ಈ ಮಳೆ ಆಗಲು ಕಾರಣವೇನು ಎಂಬುದು ಜನರ ಗೊಂದಲವಾಗಿದೆ. ಹಾಗೂ ಈ ಮಳೆ ಎಲ್ಲಿಯವರೆಗೆ ಇರುತ್ತೆ ಎಂಬುದು ಕೂಡ ಪ್ರಶ್ನೆಯಾಗಿದೆ. ಹಾಗಾದ್ರೆ ಈ ಬಗ್ಗೆ ಈ ವರದಿಯಲ್ಲಿ ತಿಳಿಯೋಣ. ಹೌದು, ಭಾರತೀಯ ಹವಾಮಾನ ಇಲಾಖೆಯ ಪ್ರಕಾರ ಇಡೀ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ಹವಾಮಾನವು ತಿರುವು ಪಡೆಯುತ್ತಿದೆ. ಕೆಲವೆಡೆ ಬಿಸಿಲು, ಕೆಲವೆಡೆ ಮಳೆಯ ಅಲರ್ಟ್ ಇದ್ದು ಜನರಿಗೆ ತೊಂದರೆಯಾಗುವ ಮುನ್ಸೂಚನೆ ಹೊರಬಿದ್ದಿದೆ. ದೆಹಲಿ ಸೇರಿದಂತೆ ಗುಡ್ಡಗಾಡು ಪ್ರದೇಶಗಳಲ್ಲಿ ಹವಾಮಾನ ಇಲಾಖೆ ಮಳೆಯ ಎಚ್ಚರಿಕೆ ನೀಡಲಾಗಿದೆ ಎಂದು ಮಾಹಿತಿ ಬಂದಿದೆ. ಈಗ ದಿಢೀರಾಗಿ ಮಳೆಯಾಗಲು ಕಾರಣಗಳನ್ನ ಹೀಗೆ ತಿಳಿಯಬಹುದು. ಪಶ್ಚಿಮ ಬಂಗಾಳ ಕೊಲ್ಲಿಯಲ್ಲಿನ ಚಲನವಲನವು ಹವಾಮಾನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆಯಂತೆ. ಈಗ ದಿಢೀರಾಗಿ ಮಳೆಯಾಗಲು ಕಾರಣಗಳನ್ನ ಹೀಗೆ ತಿಳಿಯಬಹುದು. ಪಶ್ಚಿಮ ಬಂಗಾಳ ಕೊಲ್ಲಿಯಲ್ಲಿನ ಚಲನವಲನವು ಹವಾಮಾನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆಯಂತೆ. ಹೀಗಾಗಿ ಮುಂಬರುವ 24ರಿಂದ 48 ಗಂಟೆಗಳಲ್ಲಿ ಹೊಸ ಚಂಡಮಾರುತದ ಸೃಷ್ಟಿಯಿಂದ ಉತ್ತರ ಭಾರತದ ಹಲವು ಪ್ರದೇಶಗಳು ಮತ್ತು ಪರ್ವತಗಳಲ್ಲಿ ಹಿಮಪಾತದೊಂದಿಗೆ ಭಾರಿ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮಾಹಿತಿಯನ್ನ ಹಂಚಿಕೊಂಡಿದೆ. ಮಳೆ ಯಾವ ಭಾಗದಲ್ಲಿ ಹೆಚ್ಚಾಗುತ್ತದೆ ಎಂಬುದನ್ನ ಗಮನಿಸುವುದಾದ್ರೆ, ಬಂಗಾಳ ಕೊಲ್ಲಿಯಲ್ಲಿ ಸಮುದ್ರದಲ್ಲಿ ಪ್ರಕ್ಷುಬ್ಧತೆ ಉಂಟಾಗಿದ್ದು, ಇದರಿಂದ ಕೇರಳ ಮತ್ತು ತಮಿಳುನಾಡಿನಲ್ಲಿ ಮಳೆಯ ಆರ್ಭಟ ಮತ್ತೆ ಹೆಚ್ಚಾಗುತ್ತಿದೆ. ಇದರಿಂದಾಗಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ನಿರಂತರವಾಗಿ ಮಳೆಯಾಗಲಿದೆ. ಜೊತೆಗೆ ಇದು karnataka ರಾಜಧಾನಿ ಬೆಂಗಳೂರು ಸೇರಿದಂತೆ ಕೆಲವೆಡೆ ಮಳೆಯನ್ನ ಗಮನಿಸಬಹುದಾಗಿದೆ. ಆದರೆ ಖುಷಿಯ ವಿಷಯ ಎಂದ್ರೆ ನಿರಂತರವಾಗಿ ಬದಲಾಗುತ್ತಿರುವ ಹವಾಮಾನದ ನಡುವೆ ಮಂಜಿನ ಭೀತಿ ಕೊಂಚ ತಗ್ಗಿದೆ. ಇನ್ನೆರಡು ದಿನ ಮಾತ್ರ ಮಳೆಯಾಗುವ ಸಾಧ್ಯತೆ ಇರುವುದರಿಂದ ಮಂಜಿನ ಸಮಸ್ಯೆ ಅಷ್ಟಾಗಿ ಇಲ್ಲ ಎಂದು ಮಾಹಿತಿ ಬಂದಿದೆ. ಇನ್ನು ಜನವರಿ 22 ಅಂದ್ರೆ ಇಂದು ಮತ್ತು ನಾಳೆ 23ರವರೆಗೆ ಮಳೆಯನ್ನ ನಿರೀಕ್ಷಿಸಬಹುದು ಎಂದು ಹೇಳಲಾಗ್ತಿದೆ. ಆದ್ರೆ ನಿನ್ನೆ ಸುರಿದ ಮಳೆಯಿಂದಾಗಿ karnataka ರಾಜಧಾನಿ ಬೆಂಗಳೂರಿನಲ್ಲಿ ಜನರು ತತ್ತರಿಸಿದ್ರು. ತಮಿಳುನಾಡಿನ ಕರಾವಳಿ ಮತ್ತು ಅದರ ದಕ್ಷಿಣ ಭಾಗದಲ್ಲಿ ಭಾರಿ ಮಳೆಯಾಗುತ್ತಿದೆ. ಕೇರಳ ಕೂಡ ಮಳೆಯ ಅಟ್ಟಹಾಸಕ್ಕೆ ಸಿಲುಕಿದೆ ಎಂದು ಹೇಳಲಾಗ್ತಿದೆ. ಒಟ್ಟಾರೆ ಈ ಮೂಲಕ ಸಕಾಲಕ್ಕೆ ಬೇಕಾದ ಮಳೆ ಕೈಕೊಡುವುದು, ಬೇಡವಾದ ಕಾಲಕ್ಕೆ ಮಳೆ ಬರುವುದು ಈಗ ಸಾಮಾನ್ಯವಾಗಿ ಬಿಟ್ಟಿದೆ. ಈ ವಾತಾವರಣಕ್ಕೆ ಹೊಂದಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಬೆಳಗಾದ್ರೆ ಮತ್ತೊಂದು ರೀತಿಯ ವಾತಾವರಣ ನಿರ್ಮಾಣವಾಗುತ್ತಿದೆ. ಹೀಗಾಗಿ ಆರೋಗ್ಯದ ಸಮಸ್ಯೆಗಳು ಸಹಜವಾಗಿ ಎದುರಾಗಬಹುದು. ಜಾಗೃತಿ ವಹಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.